ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ನೋಡಿ, ನಮ್ಮನ್ನ ಯಾರೋ ಒಬ್ಬ ವ್ಯಕ್ತಿ ನೆಗ್ಲೆಕ್ಟ್ ಮಾಡ್ತಿರ್ಬೇಕಾದ್ರೆ ಸುಮಾರು ಜನ ಏನ್ ತಪ್ಪು ಮಾಡ್ಬಿಡ್ತಾರೆ ಅಂತ ಹೇಳಿದ್ರೆ, ಅಗೇನ್ ನೆಗ್ಲೆಕ್ಟ್ ಮಾಡ್ತಿರ್ಬೇಕಾದ್ರೆ ಅಗೇನ್ ಅವ್ರ ಹಿಂದೆ ಬೀಳಕ್ ಶುರು ಮಾಡ್ತಾರೆ. ಬಟ್ ನೆಗ್ಲೆಕ್ಟ್ ಮಾಡ್ಬೇಕಾದ್ರೆ ನಾವು ಮಾಡ್ಬೇಕಾಗಿರ್ತಕ್ಕಂಥ ಕೆಲಸ ತುಂಬಾ ಆ, ಗೊತ್ತಿರ್ಬೇಕು ನಮ್ಗೆ. ಆಕ್ಚುಲಿ ನೆಗ್ಲೆಕ್ಟ್ ಮಾಡಿದಾಗ ನಾವು ಹೇಗೆ ನಮ್ಮನ್ನ ನಾವು ತಿದ್ಕೊಬೇಕು, ನಮ್ಮಲ್ಲಿ ಏನು ಬದಲಾವಣೆಗಳು ತಂದ್ಕೊಬೇಕು ಅನ್ನೋದಕ್ಕೆ ಇಲ್ಲಿ ಮೂರು ಟಿಪ್ಸ್ ನ ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಗೋಲ್ ಇರೋದೇ ಫೋರ್ಟಿ ಕೆ, ಅಂದ್ರೆ ನಲ್ವತ್ತು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗ್ಬೇಕು ಅಂತ. ಮೂವತ್ ಸಾವಿರ ಆಗಿದೆ. Thanks to all, ನನ್ನೆಲ್ಲ ಸಬ್ಸ್ಕ್ರೈ ಸಬ್ಸ್ಕ್ರೈಬರ್ಗೆ ಕೋಟಿ ಕೋಟಿ ಧನ್ಯವಾದಗಳು ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಕೌನ್ಸಿಲಿಂಗ್ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ. ಬಟ್ ಫೀಸ್ ಇರುತ್ತೆ, ಅಪಾಯಿಂಟ್ಮೆಂಟ್ ತಗೊಳ್ಬೇಕಾಗತ್ತೆ. ವಿಡಿಯೋ ನೋಡಿದ್ಮೇಲೆ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಅಂಡ್ ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಫಸ್ಟ್ ಪಾಯಿಂಟ್, ಯಾರೋ ನಿಮ್ಮ ನೆಗ್ಲೆಕ್ಟ್ ಮಾಡಿದಾಗ ನಿಮ್ಮಲ್ಲಿ ಚೇಂಜಸ್ ಆಗ್ಬೇಕಾಗಿರೋದ್ರು ಅಟ್ರಾಕ್ಟಿವ್ ಪರ್ಸನಾಲಿಟಿನ ಬಿಲ್ಡ್ ಮಾಡ್ಬೇಕಾಗತ್ತೆ. ನೋಡಿ, ನಾವು ಹೊರಗಡೆ ಏನೇ ಥಿಂಗ್ಸ್ ನ ಪರ್ಚೇಸ್ ಮಾಡ್ಬೇಕು ಅಂತ ಹೇಳಿದ್ರೆ, ಅಥವಾ ಜಗತ್ತಲ್ಲಿ ಇವತ್ತೇನಾದ್ರೂ ಸಕ್ಸಸ್ಫುಲ್ ಪರ್ಸನ್ ಗಳು ನೋಡ್ತಿದೀವಿ ಅಂತ ಹೇಳಿದ್ರೆ, ಅವರಲ್ಲಿ ಏನೋ ಒಂದು ಅಟ್ರಾಕ್ಟಿವ್ ಪರ್ಸನಾಲಿಟಿ ಇದ್ದಾಗ ಮಾತ್ರ ನಾವು ಏನ್ ಮಾಡ್ತೀವಿ, ಅವ್ರನ್ನ ಇಷ್ಟಪಡ್ತೀವಿ. ಅಥವಾ ನೋಡಿ, ಈಗ ಫೇಲ್ಯೂರ್ ಪರ್ಸನ್ ಯಾರು ಕೂಡ ಲೈಕ್ ಇಷ್ಟಪಡೋದಿಲ್ಲ. ಸೋಂಬೇರಿತನ ಇರೋರ್ನ, ಫೇಲ್ಯೂರ್ ಇದ್ದಂತವ್ರನ್ನ, ಅಥವಾ ಯಾವತ್ತು ನೆಗೆಟಿವ್ ಯೋಚನೆ ಮಾಡುವಂತವ್ರು ಯಾರು ಇಷ್ಟಪಡಲ್ಲ. ಪಾಸಿಟಿವ್ ಯೋಚನೆ ಮಾಡೋರ್ನ, ಸಕ್ಸಸ್ಫುಲ್ ಆದಂತವ್ರನ್ನ, ಡಿಫ್ರೆಂಟ್ ಆಗಿ ಥಾಟ್ ಇರುವಂತವ್ರನ್ನ, ಅಥವಾ ಒಂದು ಅಟ್ರಾಕ್ಟಿವ್ ಆಗಿರ್ತಕ್ಕಂಥ ಪರ್ಸನಾಲಿಟಿ. ಒಂದು ಎಕ್ಸಾಂಪಲ್, ಬಟ್ಟೆ ಕೊಂಡ್ಕೊಳಕ್ ಹೋದ್ರೆ ನಾವು ಕಲರ್ ಇಂದ ಹಿಡ್ಕೊಂಡು, ಅದೊಂದು ಪ್ಯಾಟರ್ನ್ ಇಂದ ಹಿಡ್ಕೊಂಡು, ಅದ್ರ ಸ್ಟಿಚಿಂಗ್ ಇಂದ ಹಿಡ್ಕೊಂಡು ಎಲ್ಲಾನು ಸೆಲೆಕ್ಟ್ ಮಾಡ್ತೀವಿ, because ಅದು ಚೆನ್ನಾಗಿ ಕಾಣ್ಬೇಕು ಅಂತ. ಅಲ್ಲೂ ಅಷ್ಟೇ, ಯಾರೋ ನಮ್ಮನ್ನ ರಿಜೆಕ್ಟ್ ಮಾಡ್ತಿರ್ಬೇಕಾದ್ರೆ, ನೆಗ್ಲೆಕ್ಟ್ ಮಾಡ್ತಿರ್ಬೇಕಾದ್ರೆ ನಮ್ಮಲ್ಲಿ ಬದಲಾವಣೆಗಳು ಏನಾಗ್ಬೇಕಂದ್ರೆ, ಈಗೇನ್ ಪರಿಸ್ಥಿತಿ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ಏನಿದೀವಿ ಅದಕ್ಕಿಂತ ಬೆಟರ್ then ಆಗ್ಬೇಕು ನಾವು. ಕರೆಕ್ಟ್? ಈಗ ನಮ್ ಜೊತೆಗಿರ್ತಕ್ಕಂಥ ಏನ್ ಪಾರ್ಟ್ನರ್ಸ್ ಇರ್ತಾರೆ ಅಥವಾ ರಿಲೇಶನ್ಶಿಪ್ ಅಲ್ಲಿ ಇದ್ದಂತ ಫ್ರೆಂಡ್ಸ್, ಲವರ್ಸ್ ಯಾರೋ ಅವ್ರಿಗಿನ್ನ ಬೆಟರ್ then ಆಗ್ತಾ ಇರ್ಬೇಕು ನಾವ್. ಅವ್ರಿಗಿನ್ನ ವೀಕ್ ಆದಾಗ ನಾವು ಅವ್ರು ಲೈಕ್ ಹೆಂಗ ನಮ್ಮನ್ನ ಕೇವಲವಾಗಿ ನೋಡಕ್ ಶುರು ಮಾಡ್ತಾರೆ. ಸೊ ನಿಮ್ಮ ಪರ್ಸನಾಲಿಟಿ ಅಂತ ಬಂದಾಗ ಅಲ್ಲಿ ಸೋ ಮೆನಿ ವಿಚಾರಗಳು ಬರುತ್ತೆ. ಲೈಕ್ ನಿಮ್ಮ ಕಮ್ಯುನಿಕೇಶನ್ ಸ್ಕಿಲ್ಸ್, ನಿಮ್ಮ ಥಾಟ್ ಪ್ರೊಸೆಸ್, ನಿಮ್ಮ ಲೈಕ್ ಬಾಡಿ ಲ್ಯಾಂಗ್ವೇಜ್, ನಿಮ್ಮ ಬಾಡಿ ಫಿಟ್ನೆಸ್ ಆಗಿರ್ಬೋದು, ವಾಕಿಂಗ್ ಸ್ಟೈಲ್ ಆಗಿರ್ಬೋದು, ಡ್ರೆಸ್ಸಿಂಗ್ ಸೆನ್ಸ್ ಆಗಿರ್ಬೋದು, ಇದೆಲ್ಲಾನು ಕೂಡ ಪರ್ಸನಾಲಿಟಿ ಬರುತ್ತೆ. ಓವರ್ ಆಲ್ ಎಲ್ಲಾನು ಚೇಂಜಸ್ ಆಗ್ಬೇಕು, ಅವ್ರಿಗೆ ಅನಿಸ್ಬೇಕು. ಲೈಕ್ ಈಗ ಏನಾಗುತ್ತೆ, ಸಮಥಿಂಗ್ ನ್ಯೂ ಅಂತ ಅನ್ಸಾಗ ಅಗೇನ್ ಅಟ್ರಾಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಅದೇ ಅಂತ ಅಂತಾಗ ಲೈಕ್ ಅಟ್ರಾಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕೆ ಮೊದಲನೇ ಪಾಯಿಂಟ್ ಇದನ್ನ ನಾವು ಅಳವಡಿಸ್ಕೊಬೇಕಾಗತ್ತೆ ಯಾರೋ ನಮ್ಮ ನೆಗ್ಲೆಕ್ಟ್ ಮಾಡಿದಾಗ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನಮ್ಮ ಗ್ರೋತ್ ವೆರಿ ಇಂಪಾರ್ಟೆಂಟ್ ಇದೆ. ಜಗತ್ತಲ್ಲಿ ಇವತ್ತು ಸಕ್ಸಸ್ಫುಲ್ ಆದಂತ ವ್ಯಕ್ತಿಗಳನ್ನ ಇಷ್ಟಪಡ್ತಾರೆ, ಯಾರೋ ಫೇಲ್ಯೂರ್ ಆಗಿರ್ತಕ್ಕಂಥ ವ್ಯಕ್ತಿಗಳನ್ನ ಯಾರು ಇಷ್ಟಪಡಲ್ಲ. ಇದು ಆಕ್ಚುಲಿ ಏನಂತ ಹೇಳಿದ್ರೆ ಸೃಷ್ಟಿ ನಿಯಮ ಇರುವಂತದ್ದು. ಆಕ್ಚುಲಿ ಇಲ್ಲಿ ಏನಾಗುತ್ತೆ ಈಗ ನೋಡಿ, ಆ ನೀವೀಗ ಒಂದು ಹಣ್ಣು ತರಕಾರಿಗಳನ್ನ ತಗೊಂಡೋದಾಗ, ಈಗ ತಗೊಳಕಂತ ಹೋದಾಗ ಅಲ್ಲಿ ಕೂಡ ನೀವು ಏನಂತ ಹೇಳಿದ್ರೆ ಚೆನ್ನಾಗಿರೋ ಕ್ವಾಲಿಟಿ ಇರ್ತಕ್ಕಂಥ ಹಣ್ಣಾಗ್ಲಿ, ತರಕಾರಿಗಳಾಗ್ಲಿ, ಫುಡ್ ಆಗ್ಲಿ ತಗೊಂಡ್ ಬರ್ತೀರಾ. ಈ ಚೆನ್ನಾಗಿರ್ತಕ್ಕಂಥದ್ದು it's like successful ಅಂದ್ರೆ ಗ್ರೋತ್. ಈ ಹಾಳಾಗಿರ್ತಕ್ಕಂಥದ್ದು ಫೇಲ್ಯೂರ್. ಸೊ ಇಲ್ಲಿ ಎಷ್ಟೇ ಡಿಫರೆನ್ಸ್, ನೀವು ನಿಮ್ಮ ವ್ಯಕ್ತಿತ್ವದಲ್ಲಾಗ್ಲಿ ಅಥವಾ ನಿಮ್ಮ ಪರ್ಸನಲ್ ಲೈಕ್ ಎಕನಾಮಿಕ್ಲಿ ಆಗಿರ್ಬೋದು, ಅಥವಾ ನಿಮ್ಮ ನೇಮ್ ಅಥವಾ ನಿಮ್ಮ ಫೇಮ್ ಎಲ್ಲಾನು ಕೂಡ ಈಗೇನ್ ಇದ್ದೀರಾ ಆ ಲೆವೆಲ್ಗಿನ್ನ ಇನ್ನೂ ಬೆಟರ್ then ಆಗ್ಬೇಕು. ಆವಾಗ ಜೊತೆಗಿರ್ತಕ್ಕಂಥ ವ್ಯಕ್ತಿನಲ್ಲಿ ಎಲ್ಲೋ ಒಂದ್ ಕಡೆಗೆ ನೆಗ್ಲೆಕ್ಟ್ ಮಾಡೋದು ಕಡಿಮೆ ಆಗುತ್ತೆ. Because ನೋಡಿ, ನೀವು ಸ್ಟೇಟಸ್ ಇರುವಂತರ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಳಕ್ ಇಷ್ಟಪಡ್ತಾರೆ, ದುಡ್ಡು ಇರೋರ್ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಳಕ್ ಇಷ್ಟಪಡ್ತಾರೆ, ನೇಮ್ ಇರೋರೊಟ್ಟಿಗೆ ಜಸ್ಟ್ ಮಾತಾಡ್ಬೇಕು ಅನ್ನೋ ಆಸೆ ಪಡ್ತಿರ್ತಾರೆ. ಅದೆಲ್ಲ ನಮ್ಮ ಹತ್ರನೂ ಇರ್ಬೇಕು. ಬಟ್ ಕೆಲವರು ಎಲ್ಲಾ ಇದ್ಕೊಂಡು ಕೂಡ ಲೈಕ್ ನೆಗ್ಲೆಕ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರ ಮೆಂಟಾಲಿಟಿನ ಎಷ್ಟು ಅಂತ ನಾವು ಸುಮ್ನೆ ಆಗ್ಬಿಡ್ಬೇಕು. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ನಿಮ್ಮ ಫೋಕಸ್ ವೆರಿ ಇಂಪಾರ್ಟೆಂಟ್. ಯಾರೋ ನಮ್ಮನ್ನ ನೆಗ್ಲೆಕ್ಟ್ ಮಾಡಿದಾಗ ನಮ್ಮ ಫೋಕಸ್ ಯಾವ ಕಡೆ ಇರ್ಬೇಕು ನಮಗ್ ಗೊತ್ತಿರ್ಬೇಕು. ನೋಡಿ, ನೆಗ್ಲೆಕ್ಟ್ ಮಾಡಿರೋ ಕಡೆ ಫೋಕಸ್ ಒಂಚೂರು ಇರಬಾರ್ದು. ನಾವು ನಮ್ಮ ಇಂಟೆನ್ಷನ್ ಮೇಲೆ ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ಬೇಕು. ಅಂಡ್ then ಏನು ಅಂತ ಹೇಳಿದ್ರೆ ನಾವ್ ಯಾವತ್ತು ಬ್ಯುಸಿ ಆಗಿರ್ಬೇಕು. ಅಂಡ್ ಹೊಸ ಹೊಸ ಐಡಿಯಾಗಳು, ಹೊಸ ಹೊಸ ಕೆಲಸಗಳು. ಅಂಡ್ ನೆಗ್ಲೆಕ್ಟ್ ಮಾಡಿದಾಗ ಎಷ್ಟಕ್ ಮಾತಾಡ್ಬೇಕು, ಎಷ್ಟಕ್ಕೆ ಇರ್ಬೇಕು, ಹೆಂಗಿರ್ಬೇಕು, ಅದು ತುಂಬಾ ಚೆನ್ನಾಗಿ ಗೊತ್ತಿರ್ಬೇಕಾಗತ್ತೆ. ಅದು ಗೊತ್ತಿಲ್ಲ ಅಂತ ಹೇಳಿದ್ರೆ ಅಗೇನ್ ಏನಾಗ್ತದೆ, ಈ ಎರಡು ಪಾಯಿಂಟ್ ನೀವು ಓಕೆ ಇಟ್ಕೊಂಡು ಈ, ಈ ನಿಮ್ಮ ಫೋಕಸ್ ಮತ್ತೆ ಅವ್ರ ಮೇಲೆ ಮತ್ತೆ ಅವ್ರ ಮೇಲೆ ಇದ್ದಾಗ ನಿಮ್ಮನ್ನ ಅಗೇನ್ ಈಗೇನು ನೆಗ್ಲೆಕ್ಟ್ ಮಾಡಿ ನೋಡ್ತಾ ಇದ್ದಾರೆ, ರಿಜೆಕ್ಟ್ ಮಾಡ್ತಾ ಇದ್ದಾರೆ, ಆಸ್ ಯೂಶುವಲ್ ಪರಿಸ್ಥಿತಿ ಆಗತ್ತೆ. ನಿಮ್ಮ ಫೋಕಸ್ ಕೂಡ ಡೈವರ್ಟ್ ಆಗ್ಬೇಕಲ್ಲಿ. ಸೊ ಅವಾಗ ನಿಮ್ಮ ನೆಗ್ಲೆಕ್ಟ್ ಮಾಡುವಂತ ವ್ಯಕ್ತಿ ಅಗೇನ್ ನಿಮಗೆ ರೆಸ್ಪಾನ್ಸ್, ರೆಸ್ಪೆಕ್ಟ್ ಅಂಡ್ ನಿಮ್ಮನ್ನ ಜವಾಬ್ದಾರಿಯುತ ಪರ್ಸನ್ ಆಗಿ ನಿಮ್ಮನ್ನ ಪ್ರೀತಿಯಿಂದ ಕಾಣೋಕ್ ಸಾಧ್ಯ. ಓಕೆ, ಈ ಮೂರು ಟಿಪ್ಸ್ ತುಂಬಾ ಇಂಪಾರ್ಟೆಂಟ್ ಇದೆ. ಇದನ್ನ ಇಂಪ್ಲಿಮೆಂಟ್ ಮಾಡಿ ನೋಡಿ, ಡೆಫಿನೆಟ್ಲಿ ಒಂದು ಬದಲಾವಣೆ ಲೈಕ್ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಅಥವಾ ನಿಮ್ಮನ್ನ ನೋಡುವಂತ ಜನರ ಮಧ್ಯ ನಿಮ್ಮಲ್ಲೇ ಒಂದು ಬದಲಾವಣೆಗಳು ಕಾಣುತ್ತೆ ಅಂತ ಹೇಳ್ತಾ, ಸೊ ವಿಡಿಯೋ ಏನ್ ಅನಿಸ್ತು, ಪಾಯಿಂಟ್ಗಳು ಏನ್ ಅನಿಸ್ತು ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಅಗೇನ್ ಹೇಳ್ತಾ ಇದ್ದೀನಿ, ಆದಷ್ಟು ಬೇಗ ಫೋರ್ಟಿ ಕೆ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿ, ಸೊ ಸಬ್ಸ್ಕ್ರೈಬ್ ಮಾಡಿ ಚಾನಲ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿರ ನೋಡ್ಬೇಡಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much guys, love you, bye.